ಹಲೋ ಎಲ್ಲರಿಗೂ ನಮಸ್ಕಾರ. ನನ್ನ ಕಾಲ್ಪನಿಕ ಕಥಾಲೋಕ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇನ್ನು ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ವೋ ಬೇಗ ಬೇಗ ಸಬ್ಸ್ಕ್ರೈಬ್ ಆಗಿ, ಹಾಗೆ ಮುಂದಿನ ಅಪ್ಡೇಟ್ಸ್ಗಳಿಗಾಗಿ ಬೆಲ್ ಐಕನ್ ಅನ್ನು ಒತ್ತುವುದು ಮರೆಯದು,
ಶೇರ್ ಕಮೆಂಟ್ ಮಾಡೋದು ಮರೆಯದಿರಿ. ಇತ್ತ ವಿರಾಜ್ ಮನೆಗೆ ಬಂದಾಗ ಅಜ್ಜಿ ಎಲ್ಲ ಸತ್ಯ ಕೇಳಿದ್ರು. ವಿರಾಜ್ಗೆ ಅಜ್ಜಿಯಿಂದ ಯಾವ ಸತ್ಯ ಮುಚ್ಚಿಡುವ ಮನಸ್ಸಾಗ್ಲಿಲ್ಲ. ಇದ್ದದ್ದು ಇದ್ದಂತೆ ಹೇಳಿದ. ಮತ್ತೆ ನನ್ನ ಮರಿ ಮೊಮ್ಮಗನಿಗಿರೋ ಸತ್ಯ ಹೇಳೋದಲ್ವೇನೋ ರಾಜ ಎಂದು ಅಜ್ಜಿ ಕೇಳಲು, ಗ್ರಾನಿ ನನಗೆ ನಾನು ಚೋಟು ತಂದೆ ಅಂತ ಸಿರಿ ಬಾಯಿಂದಲೇ ಕೇಳಬೇಕು ಅನ್ನೋ ಆಸೆ. ಚೋಟು ಬಳಿ ನಾನು ಹೋಗಿ ನಾನೇ ನಿನ್ನ ಪಪ್ಪ ಅಂತ ಹೇಳಿದರೆ ಅವನು ತಕ್ಷಣ ಒಪ್ತಾನ? ನೀವೇ ಹೇಳಿ. ಅವನು ಒಪ್ಪಿದ್ರೆ ಖುಷಿ, ಆದರೆ ನಿಜಾನ ಎಂದು ಪ್ರಶ್ನೆ ಮಾಡಿದ್ರೆ ಅದನ್ನು ಸಹಿಸೋ ಶಕ್ತಿ ನನಗಿಲ್ಲ. ನಾನು ಚೋಟ ರಾವಣ್ ಬಗ್ಗೆ ಎಷ್ಟೆಲ್ಲ ಕನಸು ಕಂಡಿದ್ದೆ ಅಂತ ನಿಮ್ಗೆ ಗೊತ್ತಲ್ವ? ನಾನು ಅವನ ತಂದೆ ಅಂತ ಪ್ರೂವ್ ಮಾಡೋಕ್ಕೆ ಸಾಕ್ಷಿ ತೋರಿಸ್ಬೇಕು. ಅದೇ ಅವನ ಮೊಮ್ಮ ನಾನೇ ಅವನ ತಂದೆ ಅಂತ ಹೇಳಿದ್ರೆ ಯಾವ ಪ್ರೂಫ್ ಬೇಕಾಗಲ್ಲ. ಅವನಿಗೆ ಮೊಮ್ಮ ಅಂದರೆ ಪ್ರಾಣ, ನನ್ನ ಹಾಗೆ ಎಂದ. ಅಜ್ಜಿಗೆ ವಿರಾಜ್ ಕಣ್ಣಲ್ಲಿ ಅವನ ನೋವು ಹಾಗೆ ಆಸೆ ತುಂಬಿರುವ ಮಾತುಗಳು ಅರ್ಥವಾದವು. ಆಯ್ತಪ್ಪ ರಾಜ, ನೀನು ಹೇಳಿದ ಹಾಗೆ ಆಗಲಿ. ಬೇಗ ನಿನ್ನ ಮಂಡೋದರಿ ಬಾಯಿಂದ ನೀನೇ ಚೋಟ ರಾವಣ್ ತಂದೆ, ಬಡ ರಾವಣ್, ಲಂಕಾಧಿಪತಿ ಅಂತ ಹೇಳೋ ಹಾಗೆ ಆಗಲಿ ಅಂತ ರಾಯರನ್ನು ಕೇಳ್ಕೊಳ್ತೀನಿ ಎಂದರು. ಹ್ಞೂ thanks ಗ್ರಾನಿ ಎಂದ. ಆದರೆ ನನ್ನ ಮರಿ ಮೊಮ್ಮಗನನ್ನು ನೋಡೋದಕ್ಕೆ ನಂಗೆ ಗಟ್ಟಿ ಆಗೋ ಹಾಗಿಲ್ಲ ನೀನು. ಆ ಚನ್ನಪಟ್ಟಣ ಚಿನ್ನಾರಿನ ಇನ್ನು ಮುಂದೆ ಒಂದಿನನೂ ನೋಡದೆ ಇರಲ್ಲ ಈ ಕಾರಜ್ಜಿ ಎಂದರು ಅಜ್ಜಿ. ಕಾರಜ್ಜಿನ ಗ್ರಾನಿ ನೀವು ಕಮಲಜ್ಜಿ ಎಂದ ವಿರಾಜ್. ಏ ಹೋಗೋ, ನನ್ನ ಮರಿ ಮೊಮ್ಮಗ ನಂಗೆ ಕಾರಜ್ಜಿ ಅಂತ ಹೆಸರಿಟ್ಟಿದ್ದಾನೆ, ಅದೇ ಇನ್ನು ಮುಂದೆ ನನ್ನ ಹೆಸರು ಎಂದು ಅಜ್ಜಿ ಹೇಳೋದಕ್ಕೆ ಹೇಳಿ, ಮರಿ ಮೊಮ್ಮಗನಿಂದ ನಾಮಕರಣ ಕೂಡ ಆಯ್ತಾ ಎಂದು ವಿರಾಜ್ ಇನ್ನಷ್ಟು ಖುಷಿಪಟ್ಟ. ಅಣ್ಣ ನನ್ನ ಗಿಫ್ಟ್ ಅಲ್ಲಣ್ಣ ಎಂದು ಪರಿ ಕೇಳಲು, ನಿನ್ನ ಗಿಫ್ಟ್ ನಾನು ಡಿಸೈಡ್ ಮಾಡಾಗಿದೆ ಎಂದ. ಏನು ಎಂದಳು. ನೀನು ಇಲ್ಲಿಂದ ಆಚೆಗೆ ಯಾವ ತಿಂಗಳಲ್ಲಿ ನಿನ್ನ ಮದುವೆ ಮಾಡ್ಕೊಳ್ತೀಯ ಅಂದರೆ ಆ ದಿನ ಮದುವೆ ಫಿಕ್ಸ್ ಎಂದ ವಿರಾಜ್. ಅದನ್ನು ಕೇಳಿದ್ದೆ ನಿಜ ಎಂದು ಕಣ್ಣಾಡಿಸಿದ್ಲು. ಚೋಟುಗೆ ನನ್ನ ಅಪ್ಪ ಅಂತ ಗೊತ್ತಾದ ಮೇಲೆ ಯಾವ ದಿನ ಹೇಳಿದರೆ ಅವತ್ತೇ ನಿನ್ನ ವಿದ್ಯುತ್ ಮದುವೆ ಎಂದ. Thanks ಅಣ್ಣ ಎಂದಾಗ welcome ಶೂರ್ಪಲಕ್ಕಿ ಎಂದ. ಅಣ್ಣ ಎಂದು ತುಸು ರಾಗ ತೆರೆದಳು. ಲಂಕಾಧಿಪತಿಗೆ ತಂಗಿ ನೀನು ಅಂದಮೇಲೆ ಶೂರ್ಪಲಕ್ಕಿನೇ ತಾನೇ ನಿನ್ನ ಅಡ್ಡ ಹೆಸರು ಎಂದ. ಅಲ್ಲ, ನನ್ನ ಅಳಿಯ ನನಗೆ ಹೆಸರಿಟ್ಟ ಕ್ಯೂಟ್ ಗರ್ಲ್ ಅಂತ ಎಂದಳು. ಓ, ನಿನಗೂ ಅಡ್ಡ ಹೆಸರಿಟ್ಬಿಟ್ನಾ ನನ್ನ ಮಗ ಎಂದು ಇನ್ನಷ್ಟು ಖುಷಿಪಟ್ಟ ವಿರಾಜ್. ಮಾರನೇ ದಿವಸ ಸಿಂಹಾದ್ರಿ ಆಫೀಸಿನಲ್ಲಿ, Naira ma'am, it's our pleasure, ನೀವು ಬಂದಿದ್ದು ಸಿಕ್ಕಾಪಟ್ಟೆ ಖುಷಿ ಕೊಡ್ತು ಎಂದು ಮಾಧುರಿ ಕೇಳುವಾಗ, ಅದು ನನ್ನ ಲೇಡಿ ಪಿ ಎ ಇವತ್ತು ಅರ್ಜೆಂಟ್ ಮೆಡಿಕಲ್ ರೀಸನ್ ಕಾರಣ ಬಂದಿಲ್ಲ, ಈ ಗೌನ್ನ ಹ್ಯಾಂಡಲ್ ಮಾಡೋಕ್ಕೆ ಆಗ್ತಿಲ್ಲ ನನಗೆ ಎಂದಳು Naira the super model. Naira ಬಹು ಬೇಡಿಕೆಯ ಮಾಡೆಲ್. ಎಲ್ಲ ಟಿವಿ ಚಾನೆಲ್ಗಳ ಬಲು ಬೇಡಿಕೆಯ ಜಾಹೀರಾತುಗಳಿಗೆ ಬೇಡಿಕೆ ಇದ್ದ ಮಾಡೆಲ್. ಅದರಲ್ಲೂ ಅವಳು ಎಷ್ಟು ಕೋಟಿ ಕೊಟ್ಟರೂ ಶೋ ಮಾಡೋದಿಲ್ಲ. ಆದರೆ ವಿರಾಜ್ ಸಿಂಹಾದ್ರಿ ಕಡೆಯಿಂದ ಆಫರ್ ಬಂದಾಗ ಜಿ ಎಸ್ ಎಂ ಶೋನಲ್ಲಿ ಭಾಗವಹಿಸೋದಕ್ಕೆ ಒಪ್ಪಿಗೆ ಕೊಟ್ಟಿದ್ಲು. ಅವಳಿಗೆ ಒಳ್ಳೆ ಉಪಚಾರಗಳೇ ಮಾಡಬೇಕಿತ್ತು. ಅಷ್ಟೇನಾ, ನಿಮಗೆ ಇಲ್ಲೇ ಲೇಡಿ ಪಿಯನ್ನು ಅರೇಂಜ್ ಮಾಡಿಸ್ತೀವಿ ಎನ್ನುವ ಮಾಧುರಿ ಅಲ್ಲೇ ಇದ್ದು ನೋಡ್ತಿದ್ದ ಸಿರಿನ ಕರೆದ್ಲು. ಸಿರಿ ಏನೋ ತನ್ನನ್ನು ಪರಿಚಯ ಮಾಡಿಸಬಹುದೆಂದು ಬಂದಾಗ, ಸಿರಿ, ನೈರಾ ಅವರ ಗೌನ್ ಸ್ವಲ್ಪ ಈಜ್ತಿದೆ, ಅದನ್ನು ಎತ್ತಿಳಿಯುತ್ತಾ ಅವ್ರ ಹಿಂದೆ ಬಾ ಎಂದು ಮುನ್ನಡೆದಳು. ಸಿರಿಗೆ ನೋ ಎನ್ನೋಕೆ ಆಗ್ಲಿಲ್ಲ. ಹಾಗೆ ಮಾಡೋದಕ್ಕೂ ಭಯ. ವಿರಾಜ್ ಏನಾದರೂ ಬಂದು ನೋಡಿದ್ರೆ ಮುಂದೇನು ಎನ್ನುವ ಚಿಂತೆ ಆವರಿಸಿತು. ಆದರೂ ಅವನಿನ್ನೂ ಬಂದಿಲ್ಲ ಎಂದು ಸಹಾಯ ಮಾಡಿದ್ಲು. ನೈರಾ ವಿರಾಜ್ ಕ್ಯಾಬಿನ್ ಒಳಗೆ ಕುಳಿತಾಗ ಮಾಧುರಿ ಕೂಡ ಕೂತು ಮಾತಾಡ್ತಿದ್ಲು. ಸಿರಿ ಮಾತ್ರ ಅಲ್ಲೇ ಅವ್ರ ಪಕ್ಕ ನಿಂತಿದ್ಲು. ವಿರಾಜ್ ಸಿಂಹಾದ್ರಿ ಸರಿಯಾಗಿ ಹನ್ನೊಂದು ಗಂಟೆಗೆ ದಿಗಂತ್ ಜೊತೆಗೆ ಕ್ಯಾಬಿನ್ ಸೇರಿದ್ದ. ಅವನನ್ನ ನೋಡಿದ್ದೆ ಮಾಧುರಿ ಗುಡ್ ಮಾರ್ನಿಂಗ್ ವಿರಾಜ್ ಎಂದು ಎದ್ದು ನಿಂತು ವಿಶ್ ಮಾಡಿದ್ಲು. ನೈರಾ ಅವನನ್ನ ನೋಡಿ ತೆಳ್ಳಗೆ ಸ್ಮೈಲ್ ಮಾಡ್ತಾ ಹಲೋ ವಿರಾಜ್ ಎಂದಳು. ಆದರೆ ಅವನ ಗಮನ ಮೊದಲು ಹೋಗಿದ್ದು ನಿಂತಿದ್ದ ತನ್ನ ಮಂಡೋದರಿ ಕಡೆಗೆ. ಸಿರಿ ಸಿಟ್ ಎಂದ. It's okay sir ಎಂದಳು. ಚೇರ್ ಹಾಕಿ ಕೂರಿಸ್ಬೇಕಾ ಐಸಿರಿ ರಮಣಕಾಂತ್ ಎಂದ. ಅವನಿಗೆ ಸಿರಿ ಅವರಿಬ್ಬರು ಮುಂದೆ ಮೂಲೆಯಲ್ಲೇ ನಿಂತಿದ್ದು ಹಿಡಿಸ್ಲಿಲ್ಲ. ಬೇಡ ಸರ್ ಎಂದು ಕುಳಿತಳು. ಅವಳು ಕೂತ ಮೇಲೆಯೇ ವಿರಾಜ್ ಕೂತದ್ದು. ನೈರಾಗೆ ಮಾಧುರಿಗೆ ವಿಚಿತ್ರ ಅನ್ನಿಸ್ತು. ಆದರೂ ಕೆಲಸದ ವಿಚಾರ ಶುರು ಮಾಡಿದ್ರು. ಶೋ ಯಾವಾಗ ಶುರುವಾಗುತ್ತೆ, ಹೇಗೆ ಏನು ಎಲ್ಲ ವಿರಾಜ್ ಮಾಧುರಿ ಇಬ್ಬರು ನೈರಾಗೆ ಬಿಡಿಸಿ ಹೇಳಿದ್ರು. ಮಾಧುರಿ ಹೇಳೋದೆಲ್ಲ ವಿರಾಜ್ ಕೇಳ್ತಾ ದೂರದಲ್ಲೇ ಕೂತಿದ್ದ ಸಿರಿನ ಗಮನಿಸ್ತಿದ್ದ. ಮಾಧುರಿ ಎಲ್ಲೂ ಜಿ ಎಸ್ ಎಂ ಶೋನ ಡಿಸೈನರ್ ಬಗ್ಗೆ ಹೇಳಲೇ ಇಲ್ಲ. ವಿರಾಜ್ ಯಾಕೆ ಎಂದು ಪ್ರಶ್ನೆ ಮಾಡಲಿಲ್ಲ. ವಿರಾಜ್, ಹಾಗಾದ್ರೆ ನಾನು ಟ್ರಯಲ್ ಮಾಡೋಕ್ಕೆ ನಾಡಿದ್ದು ಬರ್ತೀನಿ, I am happy to work with you ಎಂದು ನೈರಾ ಎದ್ದು ನಿಂತಳು. ಅವಳಿಗೆ ಶೇಕ್ ಹ್ಯಾಂಡ್ ಮಾಡ್ತಾ ವಿರಾಜ್ ಕೂಡ ನಿಂತ. ಸಿರಿನೂ ನಿಂತು ನೋಡ್ತಿದ್ಲು. ಸಿಯು ಎಂದು ನೈರಾ ಮುನ್ನಡೆದ್ಲು. ಆದರೆ ಅವಳ ಡ್ರೆಸ್ ಈಜ್ತಿತ್ತು. ತಕ್ಷಣ ಅವಳು ಸಿರಿ ಕಡೆ ನೋಡಿ ಹೇ you come ಎಂದ್ಲು. ಸಿರಿಗೆ ಭಯ. ವಿರಾಜ್ಗೆ ಈಗ ನೈರಾ ಡ್ರೆಸ್ನ ನಾನು ಹ್ಯಾಂಡಲ್ ಹ್ಯಾಂಡಲ್ ಮಾಡೋಕೆ ಹೆಲ್ಪ್ ಮಾಡಿದ್ರೆ ಕೋಪ ಬರುತ್ತೆ ಎಂದು. ವಿರಾಜ್ ನೈರಾನ ಗುರಾಯಿಸ್ದ. ಅವಳಿಗೇನೋ ಗೊತ್ತಿಲ್ಲ, ಮಾಧುರಿ ಸಿರಿನ ಲೇಡಿ ಪಿಯ ಅಂತ ಅರೇಂಜ್ ಮಾಡಿದ್ಲು. ಸೊ ಅವಳು ಕರೆದ್ಲು. ಹೇ ನಿನ್ನೆ ಬಾ, I'm going ಎಂದಳು ಮತ್ತೊಮ್ಮೆ. ಸಿರಿ ತಡ ಮಾಡದೆ ಅವಳ ಬಳಿ ಬಂದ್ಲು. What are you waiting for, carry it ಎಂದಳು ಡ್ರೆಸ್ ತೋರಿಸಿ. ನೆಲದ ಮೇಲೆ ಬಿದ್ದಿದ್ದ ಅವಳ ಡ್ರೆಸ್ನ ಮೇಲೆತ್ತಿಡಿಯಲು ಸಿರಿ ಇನ್ನೇನು ಕೈ ಹಾಕಬೇಕಿತ್ತು. ಹೋಲ್ಡ್ ಆನ್ ಎಂದು ಗರ್ಜಿಸಿದ್ದ ವಿರಾಜ್. ಮಾಧುರಿ ಹಾಗೂ ನೈರಾ ಇಬ್ರು ನಡುಗ್ಬಿಟ್ರು. ಹಾಗೆ ಸಿರಿ ಬಳಿ ಬಂದವನು ಅವಳ ಕೈ ತಡೆದು, Naira, how dare you to treat my employee as your slave ಎಂದ.
ಅದು ವಿರಾಜ್ ನನ್ನ ಪಿ ಎ ಇವತ್ತು ಎಂದು ನೈರಾ ಹೇಳುವಾಗ ಕೈ ಮುಂದೆ ಮಾಡಿ, Reason and season Viraj mood ಮೇಲೆ ಡಿಪೆಂಡ್ ಆಗುತ್ತೆ. ಸಿರಿ ನಾನು ಚೂಸ್ ಮಾಡಿರೋ ಮೋಸ್ಟ್ ಟ್ಯಾಲೆಂಟೆಡ್ ಡಿಸೈನರ್. ನೀನು ಹಾಕೋ ಬಟ್ಟೆ ಡಿಸೈನ್ ಮಾಡೋದು I Siri Ramana Kanth, don't you know ಎಂದ. ನೈರಾಗೆ ಈಗ ಅರ್ಥ ಆಯಿತು. ಹೋ ಸಾರಿ ಸಿರಿ, ನೀನು ಡಿಸೈನರ್ ಅಂತ ಗೊತ್ತಿರಲಿಲ್ಲ. ಮಾಧುರಿ ಅರೇಂಜ್ ಮಾಡಿದ್ದಕ್ಕೆ ನೀನು ಮಾಧುರಿ ಪಿ ಎ ಅನ್ಕೊಂಡೆ. I am so sorry. ಮತ್ತು ನಾನು ಯಾವಾಗಲೂ ನನ್ನ ಡಿಸೈನರ್ನ ನನ್ನ ದೇವರ ಹಾಗೆ ನೋಡ್ತೀನಿ, because ಅವ್ರು ಇಲ್ಲ ಅಂದರೆ ನಾನು ಹೇಗೆ ಸುಂದರವಾಗಿ ಕಾಣಿಸ್ತೀನಿ. ಸಾರಿ ಸಿರಿ, ಸಾರಿ ವಿರಾಜ್ ಎಂದು ಕ್ಷಮೆ ಕೇಳಿದ್ಲು ನೈರಾ. It's okay ma'am ಎಂದಳು ಸಿರಿ ನಕ್ಕು. Thanks ಎಂದು ನೈರಾ ಕೂಡ ನಕ್ಕು ಅವಳ ಡ್ರೆಸ್ನ ಅವಳೇ ಎತ್ತಿಡಿಬೇಕು. ವೇಟ್ ನೈರಾ, ನೀನು ಹೇಗೆ ಡಿಸೈನರ್ನ ದೇವ್ರ ಹಾಗೆ ನೋಡ್ತೀಯೋ ಹಾಗೆ ನಾವು ನಿಮ್ಮಂಥ ಮಾಡೆಲ್ಸ್ನ ದೇವತೆಯರ ಹಾಗೆ ನೋಡ್ತೀವಿ. ದೇವತೆ ಕೈಯಲ್ಲಿ ಇಂಥ ರಿಸ್ಕ್ ಕೊಡಲ್ಲ ವಿರಾಜ್ ಎಂದ. ಸಿರಿ ವಿರಾಜ್ ಈಗ ಏನೋ ಮಾಡ್ತಾನೆ ಎಂದು ನೋಡ್ತಿದ್ರೆ ದಿಗಂತ್ಗೆ ಬಾಸ್ ಬುದ್ಧಿ ಏನೆಂದು ಗೊತ್ತಾಗಿತ್ತು. ತಕ್ಷಣ ದಿಗಂತ್ ಮಾಧುರಿ ಕೈಯಿಂದ ಮೊಬೈಲ್ ಹಾಗೂ ಲ್ಯಾಪ್ಟಾಪ್ ತೆಗೆದುಕೊಂಡ. ಮಾಧುರಿಗೆ ಯಾಕೆ ಅಂತ ಗೊತ್ತಾಗದು. ಮಾಧುರಿ ಹೆಲ್ಪ್ ಹರ್ ಎಂದ ವಿರಾಜ್. ನಾನಾ ಎಂದು ಮಾಧುರಿ ಕೇಳಿದಾಗ, why not, ಈ ಶೋ ಮಾಡೆಲ್ ಅವರು, ಕಾಯಕವೇ ಕೈಲಾಸ ಅನ್ನೋರು ನೀವು. ಕರ್ತವ್ಯ ನಿಷ್ಠೆ ಪಾಲನೆ ಮಾಡಿ, ಇಲ್ಲ ನನ್ನ ನೆಕ್ಸ್ಟ್ ನಿರ್ಧಾರಕ್ಕೆ ರೆಡಿಯಾಗಿ ಎಂದ. ವಿರಾಜ್ ಎಂದು ಧ್ವನಿ ಏರಿಸಿದ್ಲು. ಶ್, do or die, ಎರಡೇ ಆಪ್ಷನ್ ನಿನಗೆ ಎಂದ. ನಾನು ಈ ಆಫೀಸ್ ಲೀಡ್ ಕಮ್ ಮ್ಯಾನೇಜರ್ ಎಂದಳು. So what, a G S M show designer Siri, ಅವಳ ಕೈಯಲ್ಲೇ ಆಗಲೇ ಈ ಕೆಲಸ ಮಾಡಿಸಿದ್ಯಾ, ಈಗ ನಿನ್ನ ಟರ್ನ್, ಕಮಾನ್ ಎಂದ. ವಿರಾಜ್ ಎಂದು ಅಲ್ಲು ಮಸೆದಳು. ಈಗಲೇ ನಿಮ್ಮಪ್ಪನಿಗೆ ಕಾಲ್ ಮಾಡಿ ನೀನು ಔಟ್ ಅಂತ ಹೇಳ ಎಂದ. ವಿಧಿಯಿಲ್ಲದೆ ಅವಳೇ ನೈರಾ ಡ್ರೆಸ್ ಹಿಡಿದು ನಡೆದ್ಲು. ಇಡೀ ಆಫೀಸ್ ಅಚ್ಚರಿಯಿಂದ ನೋಡ್ತಿದ್ರು. ದಿಗಂತ್ ಅವರ ಹಿಂದೆನೇ ಮಾಧುರಿ ಕಿತಾಪತಿ ತೆರೆದ್ರೆ ಅಂತ ವಾಚ್ ಮಾಡಲು ಹೋಗಿದ್ದ. ಸಿರಿ ಕೂಡ ಹೋಗ್ಬೇಕಿತ್ತು. ಅವಳ ತೋಳನ್ನು ಗಟ್ಟಿಯಾಗಿ ಹಿಡಿದವನು, ತಲೆಯಲ್ಲೇನು ಜೇಡಿ ಮಣ್ಣಿದ್ಯಾನೆ, ಇಂಥ ಕೆಲಸ ಮಾಡೋದಕ್ಕೆ ನಾನು ನಿನಗೆ ಸಂಬಳ ಕೊಡ್ತಿದ್ನ? ನೋ ಅನ್ನೋದು ಕಲಿಯೋಕೆ ಏನೇ ರೋಗ ನಿಂಗೆ? ನಾನು ಕೇಳಿದ್ರೆ ಮಾತ್ರ ನೋ ಅನ್ನೋಕೆ ಬರೋದಾ ನಿಂಗೆ? ನೋಡು ಸಿರಿ, ನೀನು ಇಂಥ ಕೆಲಸ ಮಾಡೋದು ನನಗೆ ಆಗ್ಲೂ ಇಷ್ಟ ಇರಲಿಲ್ಲ, ಈಗಲೂ ಆಗಲ್ಲ, ಮುಂದೆನೂ ಆಗೋದಿಲ್ಲ. ಮತ್ತೆ ಇಂಥ ಕೆಲಸ ಮಾಡಿದ್ರೆ ನಾನು ಎಲ್ಲರ ಮುಂದೆ ನೀನೇ ನನ್ನ ಹೆಂಡತಿ ಅಂತ ಹೇಳ್ಕೋಬೇಕಾಗತ್ತೆ. ಯಾರು ಏನೇ ಹೇಳಿದ್ರು ಬಿಟ್ಟರು ನೀ ನನ್ನ ಹಾಫ್ ಶರ್ಟ್. ನನಗೆಷ್ಟು ಘನತೆ ಗೌರವ ಸಿಗುತ್ತೋ ಅಷ್ಟು ನಿನಗೂ ಸಿಗಬೇಕು. ನನ್ನ ಪಕ್ಕ ನಿಲ್ಲೋ ಧೈರ್ಯ ತಾಕತ್ತಿರೋದು ನಿನಗೆ ಮಾತ್ರ. ನಿನ್ನ ಕೇವಲವಾಗಿ ಯಾರೂ ನೋಡೋದಕ್ಕೆ ಬಿಡಲ್ಲ ಯುವರಾಜ್ ಸಿಂಹಾದ್ರಿ. ನಾನಿಲ್ಲದೆ ಇದ್ದಾಗ ಇಂಥ ಕೆಲಸ ಇನ್ನು ಮುಂದೆ ನೀನು ಮಾಡಬೇಕಲ್ಲ ಎಂದು ದವಡೆ ಬಿಗಿದು ವಾರ್ನ್ ಮಾಡುವಾಗ, ಸಾರಿ ವಿರಾಜ್ ಸರ್, ಇನ್ನು ಮುಂದೆ ನಾನು ಈ ರೀತಿ ಕೆಲಸ ಮಾಡಲ್ಲ ಎಂದಳು. ತಕ್ಷಣ ಕೈ ಬಿಟ್ಟವನು, ಇವೆಲ್ಲ ಬೇಕಾ? ನನ್ನ ಹೆಂಡತಿ ಅಂತ ದಿಲ್ದಾರಾಗಿ ಓಡಾಡೋದು ಬಿಟ್ಟು ಇವೆಲ್ಲ ಬೇಕಾ?
I hate this hide and seek Siri ಎಂದು ಬೇಜಾರಲ್ಲೇ ಅಲ್ಲಿಂದ ಹೋದ. ಸಿರಿಗೂ ಬೇಜಾರಾಯಿತು. ಮಾಧುರಿ ನೈರಾನ ಗಾಡಿ ಹತ್ತಿಸಿ ಕಳುಹಿಸಿ ಒಮ್ಮೆ ಸುತ್ತ ನೋಡಿದ್ಲು. ಎಲ್ಲರೂ ಅವಳ ಶಿಕ್ಷೆ ಕಂಡು ಪಿಸು ಪಿಸು ಅಂತಿದ್ರು. ಈಗಂತೂ ಅವಳಿಗೆ ಸಿರಿ ಮೇಲೆ ದುಪ್ಪಟ್ಟು ಕೋಪ ಬಂತು. ಸಿರಿ ಮೇಲೆ ಅವನಿಗ್ಯಾಕೆ ಅಷ್ಟು ಕೇರಿಂಗ್ ಎನ್ನುವ ಪ್ರಶ್ನೆ ಮಾಡಿಕೊಂಡ್ಲು. ಹಾಗೆ ಮೊನ್ನೆ ಸಿರಿ ತಲೆ ತಿರುಗಿದಾಗ ಅವನವಳನ್ನ ಕೇರ್ ಮಾಡಿದ್ದು ನೆನೆದ್ಲು. ಎಲ್ಲ ನೆನಪಿಸಿಕೊಂಡು ಯಾರು ಈ ಸಿರಿ ತನ್ನಲ್ಲೇ ಪ್ರಶ್ನೆ ಮಾಡಿಕೊಂಡ್ಲು. ಯಾರೇ ಆಗಿರಲಿ, ಈ ಜಿ ಎಸ್ ಎಂ ಶೋನ ನಾನು ಸರಿಯಾಗಿ ನಡೆಯೋಕೆ ಬಿಡಲ್ಲ ವಿರಾಜ್. ನನಗೆ ಅವಮಾನ ಮಾಡ್ತೀಯಾ? ಶೋ ಕಡೆಯಲ್ಲಿ ಶೋ ಮಾಡಲ್ ಇಲ್ಲದೆ ಹೇಗೆ ನಿನಗೆ ಅವಮಾನ ಆಗುತ್ತೆ ಅಂತ ನೋಡ್ತೀಯಾ? ನೋಡ್ತಾ ಇರು, ಇದೆ ನಿನಗೆ ಎಂದು ವಿಷ ಕಕ್ಕಿದ್ಲು. ಮುಂದೆ ಹಾಗಾದರೆ ಈ ಮಾಧುರಿ ಏನು ಮಾಡ್ತಾಳೆ? ಆ ಮಾಡೆಲ್ ನೈರಾನ ಏನಾದರೂ ಹೆಚ್ಚು ಕಮ್ಮಿ ಮಾಡಿ ಶೋನಲ್ಲಿ ಭಾಗವಹಿಸದಂತೆ ಮಾಡ್ತಾಳ? ಮಾಡಿದ್ರೆ ವಿರಾಜ್ ಸುಮ್ಮನೆ ಇರ್ತಾನ? ವಿರಾಜ್ ಹಾಗಾದರೆ ಈ ಶೋನಲ್ಲಿ ಹೇಗೆ ಗೆಲ್ತಾನೆ? ಸಿರಿ ಸಹಾಯ ಸಿಗುತ್ತಾ? ನೋಡೋಣ, ಮತ್ತೆ ಸಿಗುವ. ಸ್ವಲ್ಪ ಡಿಸ್ಟರ್ಬೆನ್ಸ್ ಇತ್ತಲ್ವ, ವಾಯ್ಸ್ ಕೊಡೋಕೆ ನಿಜವಾಗ್ಲೂ ಆಗ್ತಾಯಿಲ್ಲ. ಇಲ್ಲಿ ಕನ್ಸ್ಟ್ರಕ್ಷನ್ಸ್ ನಡೀತಿದೆ, ತುಂಬ ಮಗ್ಗದ ಸೌಂಡು. ಎಷ್ಟು ಕಮ್ಮಿ ಸೌಂಡ್ ಇರುತ್ತೋ ಆ ಟೈಮಲ್ಲಿ ಬಂದು ವಾಯ್ಸ್ ಕೊಡೋಕೆ ಟ್ರೈ ಮಾಡ್ತೀನಿ, ಆದರೂ ಆಗೋದಿಲ್ಲ. ಸದ್ಯಕ್ಕೆ ಅಡ್ಜಸ್ಟ್ ಮಾಡ್ಕೊಳ್ಳಿ ಆಯಿತಾ? ಮತ್ತೆ ಸಿಗುವ. Thank you. Follow ಮಾಡಿ ಕಾಲ್ಪನಿಕ ಕಥಾಲೋಕ. ಮತ್ತೆ ಸಿಗುವ.